ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ. ಸೊ ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಇನ್ನು ಜಸ್ಟ್ ವ್ಲಾಗ್ ಥರ ಅಲ್ಲ, ಒಂದು ವಿಡಿಯೋ ಆಗಿರುತ್ತೆ. ಏನಂದರೆ ಚಿಕ್ಕ ಮಕ್ಕಳದು ಬಟ್ಟೆಗಳು ಬಂದಿತ್ತು, ಎಲ್ಲ ಟ್ರೆಡಿಷನಲ್ ವೇರು, ಹೆಣ್ಮಕ್ಳು ಬಟ್ಟೆಗಳು, ಗಂಡು ಮಕ್ಳದಲ್ಲ, ಎಲ್ಲ ಹೆಣ್ಮಕ್ಳು ಬಟ್ಟೆಗಳು ಟ್ರೆಡಿಷನಲ್ ವೇರ್ ಆಗಿರುತ್ತೆ. ಸೊ ಇದನ್ನು ಅನ್ಬಾಕ್ಸ್ ಮಾಡಬೇಕಾಗಿತ್ತು. ಸೊ ಅನ್ಬಾಕ್ಸಿಂಗ್ ವಿಡಿಯೋ ಕೂಡ ನಿಮಗೆ ಶೇರ್ ಮಾಡ್ದಂಗೆ ಆಗುತ್ತೆ, ಹಾಗೆ ಏನೇನು ಬಂದಿದೆ ಅಂತ ಕೂಡ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳಿ ಈ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಯಾರಿಗಾರು ಬೇಕಂದರೆ ನೀವು ಇಲ್ಲಿ ನಂಬರ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಸ್ಕ್ರೀನ್ ಮೇಲೆ ಕೊಟ್ಟಕ್ಕಾಗಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗಾರು ಬೇಕಂದರೆ ನೀವು ಪರ್ಚೇಸ್ ಮಾಡ್ಬೋದು. ಎಲ್ಲ ಅಫೋರ್ಡಬಲ್ ಪ್ರೈಸಲ್ಲಿ ಇರುತ್ತೆ. ಸ್ಪೆಷಲಿ ವರಮಹಾಲಕ್ಷ್ಮಿಗೆ ಮತ್ತು ಗೌರಿ ಹಬ್ಬಕ್ಕೆ ಅಂತಲೇ ತರಿಸಿರುವಂಥದ್ದು. ಈಗ ಕಾಮನ್ ಆಗಿ ಈಗ ನನಗೂ ಒಬ್ಳು ಮಗಳಿದ್ದಾಳಲ್ಲ, ನಾನು ಯಾವ ಥರ ಥಿಂಕ್ ಮಾಡ್ತೀನಿ ಅಂದರೆ, ಇದೆಲ್ಲ ಸ್ಪೆಷಲಿ ಗೌರಿ ಹಬ್ಬ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಯಾವ ಥರ ಅಂದರೆ ಹೆಣ್ಮಕ್ಳ ಹಬ್ಬ ಅಂತ ಹೇಳ್ತಾರೆ. ಅಂದರೆ ಹೆಣ್ಮಕ್ಳುಗಳು ಜಾಸ್ತಿ ಚೆನ್ನಾಗಿ ರೆಡಿಯಾಗಿ ಪೂಜೆ ಮಾಡೋದು ಮತ್ತು ಹಬ್ಬನ ಆಚರಣೆ ಮಾಡೋದು ಮಾಡೋದ್ರಿಂದ ಎಲ್ಲ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳುಗಳಿರೋ, ಯಾರ್ಯಾರಿಗೆ ಹೆಣ್ಮಕ್ಳಿದಾರೆ ಅದ್ರಲ್ಲಿ ಪುಟ್ ಪುಟ್ ಹೆಣ್ಮಕ್ಳಿರೋಂಥ ತಾಯ್ದಿರೆಲ್ಲ ಯಾವ ಥರ ಯೋಚನೆ ಮಾಡ್ತಾರೆ ಅಂತಾರೆ ತಾಯಂದಿರು, ಅವ್ರ ಮಗಳಿಗೆ ಟ್ರೆಡಿಷನಲ್ ಆಗಿ ರೆಡಿ ಮಾಡಿ ನೋಡೋದೇ ಅಮ್ಮಂದಿರಿಗೆ ಒಂದು ಖುಷಿ ವಿಚಾರ. ಯಾಕಂದರೆ ನಮ್ಮ ಮಗಳು ಎಷ್ಟು ಮುದ್ದಾಗಿ ಕಾಣ್ತಾಳಲ್ವ, ಎಷ್ಟು ಚೆನ್ನಾಗಿ ಕಾಣ್ತಾಳಲ್ವ ಅಂತ ನೋಡೋದೇ ಒಂದು ಖುಷಿ ಅನಿಸುತ್ತೆ. ಸೊ ಹಂಗಾಗಿ ಎಲ್ಲರೂ ಜಾಸ್ತಿ ಗೌರಿ ಹಬ್ಬ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಜಾಸ್ತಿ ಎಲ್ಲರೂ ಹೆಣ್ಮಕ್ಳುಗಳಿಗೆ ಟ್ರೆಡಿಷನಲ್ ವೇರ್ನ ವೇರ್ ಮಾಡಿ ಹಾಕ್ಸೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ಸೊ ನಾನು ಕೂಡ ಒಬ್ಳು, ನನಗೂ ಅದೇ ಇಷ್ಟ. ಎಷ್ಟೇ ಮನೇಲಿ ಟ್ರೆಡಿಷನಲ್ ಬಟ್ಟೆಗಳಿದ್ರೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಅಂತ ಬಂದಾಗ ಮತ್ತು ಗೌರಿ ಹಬ್ಬ ಅಂತ ಬಂದಾಗ ನನ್ನ ಮಗಳಿಗೆ ನಾನು ವರ ಅವಳು ಹುಟ್ಟಿದಾಗಿಂದನೂ ಅಷ್ಟೇ ಟ್ರೆಡಿಷನಲ್ ವೇರೇ ಹಾಕ್ಸೋದು, ಲಂಗ ಬ್ಲೌಸೇ ಹಾಕ್ಸೋದು. ಹಂಗಾಗಿ ಒಂಥರ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣ್ತಾರೆ ಮಕ್ಳುಗಳು, ಚೆನ್ನಾಗಿ ರೆಡಿ ಮಾಡಿ ಅವ್ರನ್ನ ಒಂಥರ ಲಕ್ಷ್ಮಿ ಥರ, ನಮ್ಮನೆ ಪುಟ್ಟ ಲಕ್ಷ್ಮಿ ಅಲ್ವಾ, ಲಕ್ಷ್ಮಿ ಥರ ಕಾಣ್ತಾರೆ ಅಂತ ಒಂದು ಖುಷಿ ಅಷ್ಟೇ. ಸೊ ಅದಕ್ಕೋಸ್ಕರ ಬಂದಿದೆ ಇಲ್ಲಿ ಸ್ಟಾಕ್ಸ್ ಇಲ್ಲಿದೆ. ಸೊ ಅದನ್ನ ಈಗ ಅನ್ಬಾಕ್ಸ್ ಮಾಡ್ತೀನಿ. ಅನ್ಬಾಕ್ಸ್ ಮಾಡಿಬಿಟ್ಟು ನಾನು ಏನೇನು ಬಂದಿದೆ ಅಂತ ಕೂಡ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೊಡ್ತೀನಿ. ಇದನ್ನೇನು ಜಾಸ್ತಿ ಲ್ಯಾಗ್ ಮಾಡಲ್ಲ ವಿಡಿಯೋನ, ಬೇಗ ಬೇಗ ತೋರಿಸ್ಬಿಡ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ವಿಡಿಯೋ ಕೂಡ ಜಾಸ್ತಿ ಏನು ಎಡಿಟು ಆ ಥರದ್ದೆಲ್ಲ ಇಟ್ಕೊಳ್ಳಲ್ಲ. ಹೆಂಗೆ ಮಾಡ್ತಿದ್ದೀನಿ ಇದು ಹಿಂಗೆ ರಾ ಹಿಂಗೆ ಎಡಿಟ್ ಗಿಡಿಟ್ ಏನು ಮಾಡೋಕ್ಕೋಗಲ್ಲ, ಟೈಮ್ ಸಾಕಾಗಲ್ಲ, ಅದಕ್ಕೆ ಅಪ್ಲೋಡ್ ಮಾಡಿಬಿಡ್ತೀನಿ. ಸೊ ಯಾರಿಗಾರು ಬೇಕಂದರೆ ಬುಕ್ ಮಾಡ್ಕೋಬೋದು. ಸೂಪರ್ ಡೂಪರ್ ಎಲ್ಲ ಅಫೋರ್ಡಬಲ್ ಪ್ರೈಸು. ಯಾವುದನ್ನು ನಾನು ಮಾರ್ಜಿನ್ ಅಷ್ಟಿರ್ತಾರೆ ಇಷ್ಟಿರ್ತಾರೆ, ನಾನು ಸೀರಿಯಸ್ಲಿ ನನ್ನ ಮಾರ್ಜಿನ್ ಏನು ಅಷ್ಟೊಂದು ಇಡೋಕ್ಕೆ ಹೋಗಲ್ಲ. ತುಂಬ ಅಂದರೆ ತುಂಬಾ ಲೆಸ್ ಮಾರ್ಜಿನ್ ಅಂತ ಹೇಳ್ಬೋದು, ಅಷ್ಟು ಲೆಸ್ ಮಾರ್ಜಿನ್. ಯಾಕಂದರೆ ನಮಗೂ ಟ್ರಾನ್ಸ್ಪೋರ್ಟೇಷನು ಅದು ಇದು ಎಲ್ಲ ಇರುತ್ತೆ, ನಾವು ಜಿ ಎಸ್ ಟಿ ಕಟ್ಟಿರ್ತೀವಿ, ಟ್ರಾನ್ಸ್ಪೋರ್ಟೇಷನ್ ಕೊಟ್ಟಿರ್ತೀವಿ, ಅದಕ್ಕಾದ್ರೂ ನಮ್ಗೆ ಮಾರ್ಜಿನ್ ಬೇಕೇ ಬೇಕು. ಅದಕ್ಕೆ less margin, very very less margin ಇಟ್ಕೊಂಡು ನಾನು ಕೊಡ್ತಾ ಇದ್ದೀನಿ. ಸೂಪರ್ ಡೂಪರ್ ಆಫರ್ ಪ್ರೈಸ್ ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ. ನನ್ನ ಮಗಳ ಥರನೂ ಅದೇ ಥರ ನಮ್ಮ ಕಸ್ಟಮರ್ಸ್ ಯಾರು ಬೈ ಮಾಡ್ತಾರೆ ಅವ್ರ ಮಕ್ಳುಗಳು ಕೂಡ ನಮ್ಗೆ ಎಲ್ಲರೂ ಮಕ್ಕಳೇನೆ. ಸೊ ಎಲ್ಲರೂ ಹಾಕೊಂಡು ಚೆನ್ನಾಗಿ ಕಾಣಿಸ್ಬೇಕಲ್ವ, ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ. ಏನು ಸೈಜಲ್ಲಿ ಬಂದಿದೆ, ಯಾವ್ಯಾವ ಥರ ಬಟ್ಟೆ ಇದೆ ಎಲ್ಲ ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಇದನ್ನು ಅನ್ಬಾಕ್ಸ್ ಮಾಡೋ ತನಕ ನಿನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ವಿ, ಒಂದು ಫ್ರೆಂಡ್ ಮನೇಲಿ ಏನೋ ಪೂಜೆ ಇಟ್ಕೊಂಡು ದೇವಸ್ಥಾನದಲ್ಲಿ ಉತ್ನಳ್ಳಿ ಮಾರಮ್ಮ ಇದೆಯಲ್ಲ ತ್ರಿಪುರ ಸುಂದರಿ ಉತ್ನಳ್ಳಿ ಮಾರಮ್ಮ ದೇವಸ್ಥಾನ. ಅಲ್ಲಿ ಪೂಜೆ ಇಟ್ಕೊಂಡಿದ್ರು, ಅವರು ಊಟ ಕೇಳಿದ್ರು ಅಂತೇಳಿ ಅಲ್ಲಿಗೆ ಹೋಗಿದ್ದೆ. ಸುಮ್ಮನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ, ಅದೇನು ವಿಡಿಯೋ ಥರ ಏನು ಮಾಡಿಲ್ಲ. ಜಸ್ಟ್ ಹೋಗುವಾಗ ಒಂದು ಕ್ಲಿಪ್ಪಿಂಗ್ ಅಷ್ಟೇ ಇದು ಮಾಡ್ಕೊಂಡಿದ್ದು. ಆ ಕ್ಲಿಪ್ಪಿಂಗ್ಗಳನ್ನ ಆ್ಯಡ್ ಮಾಡ್ತೀನಿ, ಒಂದು ಎರಡು ಮೂರು ಕ್ಲಿಪ್ಪಿಂಗ್ ಇದೆ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ನಾನು ಇದನ್ನ ಅನ್ಬಾಕ್ಸಿಂಗ್ ಮಾಡಿಬಿಟ್ಟು ನಿಮ್ಗೆ ಏನೇನು ಬಂದಿದೆ ಅಂತ ತೋರಿಸ್ಕೊಡ್ತೀನಿ. ಆ್ಯಂಡ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದರೆ ದಯವಿಟ್ಟು ಹೋಗಿ ಫಾಲೋ ಮಾಡ್ಕೊಳ್ಳಿ.
ಆ್ಯಕ್ಚುಲಿ ಈ ಫಂಕ್ಷನ್ಗೆ ಹೋಗೋ ಥರ ಇರಲಿಲ್ಲ, ಹೋಗೋಕ್ಕೆ ಕರ್ಕೊಂಡು ಹೋಗೋಕ್ಕೆ ಯಾರಿಲ್ಲ ಅಂತೇಳಿ ನಾನು ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೆ ನನ್ನ ಫ್ರೆಂಡ್ ಏನು ಮಾಡಿದ್ರು ಅಂದರೆ, ಫಂಕ್ಷನ್ ಅಂದಮೇಲೆ ಈಗ ನಮ್ಮನೇಲಿ ಒಂದು ಫಂಕ್ಷನ್ ಮಾಡ್ತಿದ್ದೀವಿ ಅಂದರೆ ಯಾರಾದರೂ ತುಂಬ ಬ್ಯುಸಿ ಇರ್ತಾರೆ. ಆ ಬ್ಯುಸಿ ಮಧ್ಯದಲ್ಲೂ ಕೂಡ ನನ್ನ ನೆನಪು ಮಾಡ್ಕೊಂಡು ಫೋನ್ ಮಾಡಿ, ಇಲ್ಲ ನೀವು ಬರಲೇಬೇಕು, ಅದೇನು ಮಾಡ್ತೀರೋ ನಂಗೆ ಗೊತ್ತಿಲ್ಲ, ಬನ್ನಿ ಇವತ್ತು ಎಷ್ಟೊತ್ತಾದರೂ ಬನ್ನಿ ನೀವು ಅಂತ ಹೇಳಿದ್ರು. ಹಾಗಾಗಿ ಸೊ ಅವ್ರ ಮಾತಿಗೆ ಬೆಲೆ ಕೊಡಬೇಕು, ನಮ್ಮನ್ನ ಅಷ್ಟು ಪ್ರೀತಿಯಿಂದ ಕರೆದಿದ್ದಾರೆ ಅಂದಾಗ ನಾವು ಹೋಗಲೇಬೇಕು ಅಂತ ಹೇಳಿ, ಹೆಂಗಿದ್ರು ಲಂಚ್ ಅವರ್ ಅಲ್ವಾ ಅಂತ ಹೇಳಿ ಹೋದ್ವಿ. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಿರೋದು ದೇವಸ್ಥಾನಕ್ಕೆ. ಉತ್ನಳ್ಳಿ ಶ್ರೀ ಜ್ವಾಲಾಮುಖಿ ತ್ರಿಪುರ ಸುಂದರ ದೇವಿ ಅಂತ ಹೇಳ್ತಾರೆ, ಉತ್ತನಹಳ್ಳಿ ಮಾರಮ್ಮ ಅಂತ ಹೇಳ್ತಾರೆ. ನನಗೂ ಸರಿಯಾಗಿ ಗೊತ್ತಿಲ್ಲ ಅದು. ಇದೇ ಫಸ್ಟ್ ಟೈಮ್ ನಾನು ಹೋಗಿದ್ದು. ತುಂಬ ಚೆನ್ನಾಗಿದೆ, ಚೆನ್ನಾಗಿತ್ತು. ಅಲ್ಲಿರೋ ಎನ್ವಿರಾನ್ಮೆಂಟು ಎಲ್ಲ ಚೆನ್ನಾಗಿದೆ. ಕಾಡು ಒಳಗಡೆ ಥರ ಒಂದು ಸ್ವಲ್ಪ ಆ ಥರ ಇದೆ, ಚೆನ್ನಾಗಿದೆ. ನಾವು ಹೋಗೋ ಅಷ್ಟರಲ್ಲಿ ದೇವಸ್ಥಾನ ಅಂದರೆ ಕ್ಲೋಸ್ ಮಾಡಿಬಿಟ್ಟಿದ್ರು, ಮತ್ತೆ ಮೂರುವರೆಗೆ ಓಪನ್ ಅಂತ ಹೇಳಿದ್ರು. ಆದರೆ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ದರ್ಶನ ಸಿಕ್ತು, ಅದನ್ನು ದರ್ಶನ ಮುಗಿಸ್ಕೊಂಡು ನಾವು ಅಲ್ಲಿಂದ ಫಂಕ್ಷನ್ ಹಾಲ್ಗೆ ಬಂದ್ವಿ. ತುಂಬ ಚೆನ್ನಾಗಿ ಮಾಡಿದರು ಅಡುಗೆ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಇವ್ರು ಯಾವ ಥರ ಫ್ರೆಂಡು ನನಗೆ ಅಂದರೆ, ನನ್ನ ಮಗ ಮತ್ತು ಇವ್ರ ಮಗ ಒಂದೇ ಕ್ಲಾಸಲ್ಲಿ ಓದ್ತಿರೋದು, ಹಾಗಾಗಿ ನಾವಿಬ್ಬರು ಫ್ರೆಂಡ್ಸ್ ಅಷ್ಟೇ. ಇವನೇ ನನ್ನ ಮಗನ ಕ್ಲಾಸ್ಮೇಟು ಪೂರ್ವಿಕ್ ಅಂತ, ಅಚ್ಚು ಅಂತ ಕರಿತೀವಿ ನಾವೆಲ್ಲರೂ. ಅವನಂತೂ ಯಾವಾಗ ಬಂದರು ನನಗೆ ಆಂಟಿ ವೀಡಿಯೋ ಮಾಡಿ ನನ್ನ ಜೊತೆಲಿ ಅಂತಿದ್ದ, ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ನಾವು ವಾಪಸ್ ಬಂದ್ಬಿಟ್ವಿ.
ಬಟ್ಟೆಗಳಂತೂ ಈ ಸಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ರೆ ಯಪ್ಪಾ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ನನಗೆ ಇಷ್ಟ ಆಗ್ತಿದೆ, ಎಷ್ಟು ಚೆನ್ನಾಗಿದೆ. ಫಸ್ಟ್ ತೋರಿಸ್ಬಿಡ್ತೀನಿ ನಾನೊಂದು. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಇದು ಪುಟಾಣಿ ಮಕ್ಳಿಗೆ. ಅಂದ್ರೆ ನಿಮ್ಗೆ ಹದಿನಾರು ಸೈಜ್ ನಂಬರ್ ಹದಿನಾರು ಇಂದಾನು ಇದೆ, ಹದಿನಾರು ಹದಿನೆಂಟು ಇಪ್ಪತ್ತು ಮೂರ್ ಸೈಜಲ್ಲಿ ಅವೈಲಬಲ್ ಇದೆ. ಆ ಅಂದ್ರೆ ಒಂದ್ ವರ್ಷದ ಮಗುವಿಂದಾನು ಹಾಕ್ಬೋದು ಇದನ್ನ. ಒಂದ್ ವರ್ಷದ ಮಗುವಿಂದ ಹಿಡಿದು up to three years three years ಮಕ್ಳ ತನಕನೂ ಸೈಜ್ಗಳು ಸಿಗುತ್ತೆ ನಿಮಗೆ. ಸೇಮ್ ಇದ್ರಲ್ಲೇನೆ ಸೇಮ್ ಸಿಗುತ್ತೆ. ಒಂದ್ ಸ್ವಲ್ಪ ಮಗು ಸಣ್ಣ ಇದೆ ಪರವಾಗಿಲ್ಲ ಅಂದ್ರೆ ಒಂದ್ ಮೂರುವರೆ ವರ್ಷದ ತನಕ, ಮೂರುವರೆ ನಾಲ್ಕು ವರ್ಷದ ತನಕನೂ ಹಾಕ್ಬೋದು. ಸ್ವಲ್ಪ ಸಣ್ಣ ಇದ್ದು ಕುಳ್ಳಕ್ಕಿದ್ರೆ. ಇಲ್ಲ ಮಗು ನಾರ್ಮಲ್ ಆಗಿದೆ ಅಂದ್ರೆ ಮೂರು ವರ್ಷದ ತನಕ ಹಾಕ್ಬೋದು ಅಷ್ಟೇ. ನೋಡಿ ಇದು ಬೇಸ್ ಹದಿನಾರು, ಸೈಜ್ ನಂಬರ್ ಹದಿನಾರು, ಸೈಜ್ ನಂಬರ್ ಹದಿನಾರು ಈ ತರ ಬರುತ್ತೆ. ನಾನು ತೋರಿಸ್ಬಿಡ್ತೀನಿ ನಿಮ್ಗೆ ಯಾವ್ಯಾವ ತರ ಬರುತ್ತೆ ಅಂತ. ನೋಡಿ ಇದು ಸ್ಕರ್ಟ್ ಎಷ್ಟ್ ಚೆನ್ನಾಗಿದೆ ಅಲ್ಲ, ತುಂಬಾ ಚೆನ್ನಾಗಿದೆ ನೋಡಿ, ಸಖತ್ತಾಗಿ ಕಾಣ್ತಿದೆ. ನೀಟಾಗಿ ತೋರಿಸ್ತೀನಿ ನೋಡಿ, ಈ ತರ ಬರುತ್ತೆ. ಇದ್ರ ಪ್ರೈಸ್ ಕೇಳಿದ್ರು ಅಷ್ಟೇ ಸಖತ್ ಖುಷಿಯಾಗಿ ಬಿಡ್ತೀರಾ ನೀವು, ಯಾಕಂದ್ರೆ ಈ ಪ್ರೈಸ್ ಯಾರು ಕೊಡಲ್ಲ. ಹತ್ರದಿಂದ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ. ಇದೆಲ್ಲ ಸಿಲ್ಕ್ ಮೆಟೀರಿಯಲ್ ಆಗಿರುತ್ತೆ, ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಬ್ಯಾಕ್ ಸೈಡ್ ಈ ತರ ಡೋರಿ ಕೊಟ್ಟಿದ್ದಾರೆ ಕಟ್ಟಕ್ಕೆ, ಅದಕ್ಕೊಂದು ಪುಟಾಣಿ ಗೆಜ್ಜೆಗಳು ಹಾಕಿದ್ದಾರೆ. ಇಲ್ಲಿ ಜಲ್ ಜಲ್ ಅಂತ ಗೆಜ್ಜೆ ಬರುತ್ತೆ. ಇಲ್ಲಿ ಬಟನ್ಸ್ ಕೊಟ್ಟಿದ್ದಾರೆ, ಹುಕ್ಸ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲೂ ಕೂಡ ಮೂರು ಗೆಜ್ಜೆಗಳನ್ನ ಆಡ್ ಮಾಡಿದ್ದಾರೆ. ಒಂಥರ ಲುಕ್ ವೈಸ್ ತುಂಬಾ ಪ್ರಿಟಿಯಾಗಿ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ಇದು ಒಂದು ಕಲರ್ ಅಲ್ಲಿ ಅವೈಲಬಲ್ ಇದೆ. ಇದು ಬಂದು ಕ್ರೀಮ್ ಕಲರ್ ಬೇಸಿಕ್ ಕಲರು, ಅದ್ರ ಮೇಲೆ ಆರೆಂಜ್, ರೆಡ್ ಮತ್ತೆ ಆರೆಂಜ್ ಮಿಕ್ಸ್ ಆದಾಗಿರುತ್ತಲ್ಲ ಆ ತರ ಕಲರ್ ಇದೆ ಇದು. ಇದ್ರ ಪ್ರೈಸ್ ಎಷ್ಟು ಗೊತ್ತಾ? ಬರೀ ಮುನ್ನೂರ ಐವತ್ತು ರೂಪಾಯಿ, ಕೇವಲ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ. ನಮ್ಮ ಮೈಸೂರಲ್ಲೇನೆ ನಾನೇ ವಿಚಾರಿಸಿದ್ದೀನಿ ನನ್ನ ಮಗಳಿಗೆ ಬಟ್ಟೆ ತಗೊಳ್ಳೋ ಟೈಮಲ್ಲಿ. ಇದೆಲ್ಲ ಐನೂರ ಐವತ್ತು, ಆರ್ನೂರು, ಆರ್ನೂರ ಐವತ್ತು ಈ ತರ ಏರಿಯಾ ಮೇಲೂ ಕೂಡ ಡಿಪೆಂಡ್ಸ್ ಆಗುತ್ತೆ ಪ್ರೈಸು. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ತಾರೆ ಮಕ್ಳ ಬಟ್ಟೆ. ಅದ್ರಲ್ಲಿ ಹಬ್ಬದ ಟೈಮಲ್ಲಂತೂ ಅಂಗಡಿಗಳಿಗೆ ಹೋಗಿ ಮಕ್ಳ ಬಟ್ಟೆ ತಗೊಳಕ್ಕಾಗಲ್ಲ, ಅಷ್ಟು ಕಾಸ್ಟ್ಲಿ ಇರುತ್ತೆ. ಬಟ್ ನಿಮ್ಮ ಝಾನ್ಸಿ ಫ್ಯಾಷನ್ ಅಲ್ಲಿ ನಿಮ್ಗೋಸ್ಕರ ಕೊಡ್ತಿದ್ದೀನಿ ಕೇವಲ ಮುನ್ನೂರ ಐವತ್ತು ರೂಪಾಯಿ. ಬಟ್ಟೆನೂ ಸೂಪರ್ ಆಗಿದೆ, ಸಾಫ್ಟ್ ಆಗಿದೆ, ಚುಚ್ಚುತ್ತದೆ, ಇರಿಟೇಷನ್ ಆಗುತ್ತೆ ಅನ್ನಂಗೇನಿಲ್ಲ. ಮತ್ತೆ ಇದೇನಕ್ಕೆ ಕೊಟ್ಟಿದ್ದಾರೆ ಇದು ಲೈನ್ ಅಂದ್ರೆ, ನೆರಿಗೆಗಳು ಪ್ಲೇಟ್ಸ್ ನೀಟಾಗಿ ಕೂತ್ಕೊಳ್ಳಿ ಅಂತ ಹಾಕಿದ್ದಾರೆ. ಬಿಚ್ಬೋದು ಇದನ್ನ, ನೆರಿಗೆ ಬಿಚ್ಚಾಕ್ಬೋದು, ಮಕ್ಳುಗಳಿಗೆ ಹೆವಿಯಾಗಿ ಮಾಡಿದ್ರೆ ಬಿಚ್ಬೋದು, ಇಲ್ಲ ಹಾಗೆ ಇರ್ಲಿ ಅಂತ ಹಾಗೆ ಬಿಡ್ಬೋದು. ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಇನ್ನೊಂದು ಕಲರ್ ಇದೆ ನೋಡಿ, ಇದು ಚೆನ್ನಾಗಿರೋದು, ಸಖತ್ತಾಗಿದೆ ಕಲರ್. ಇದು ಒಂಥರ ವೈನ್ ಕಲರ್, ಮೆರೂನ್ ಕಲರ್ ಅಲ್ಲ ಇದು, ವೈನ್ ಕಲರ್ ಬರುತ್ತೆ. ಮತ್ತೆ cream colour base colour, same ಅದೇ ಡಿಸೈನು ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಪ್ಯಾಚ್ ವರ್ಕು ಬ್ಯಾಕ್ ಸೈಡ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ಕಟ್ಟದಿ ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಮೂರ್ ಗೆಜ್ಜೆ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಸ್ಕರ್ಟ್ ಈ ತರ. ಇದು ಬಂದು ಸೈಜ್ ನಂಬರ್ ಇಪ್ಪತ್ತು ನೋಡ್ಕೊಳ್ಳಿ. ನಾನು ಮೂರು ವರ್ಷದ ಮಗು ತನಕ ಆಗುತ್ತೆ ಅನ್ನಲ್ಲ, ಈ ಸೈಜ್ ಇದು ಲಾಸ್ಟ್ ಸೈಜ್ ಹದಿನಾರು ಹದಿನಾರು ಹದಿನೆಂಟು ಇಪ್ಪತ್ತು. ಇದು ಈ ಕಲರ್ ಅಲ್ಲೂ ಕೂಡ ನಿಮ್ಗೆ ಹದಿನಾರು ಹದಿನೆಂಟು ಇಪ್ಪತ್ತು ಮೂರ್ ಸೈಜ್ ಅಲ್ಲೂ ಸಿಗುತ್ತೆ. ನೀವೇ ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೋಬೇಕು, ನನ್ನ ಕೇಳ್ಬೇಡಿ ಸಿಸ್ಟರ್ ಸೆಲೆಕ್ಟ್ ಮಾಡ್ಕೊಡಿ ನೀವೇನೇ ಸೈಜ್ ನ, ನಮ್ಮ ಮಗು ಇಷ್ಟು ವರ್ಷ ಇದೆ, ಇಷ್ಟು ದಪ್ಪ ಇದೆ ಅಂತ ಎಲ್ಲ ಫೋಟೋ ಕಳಿಸ್ಬಿಡ್ತೀರಾ. ಈ ಫೋಟೋ ನೋಡ್ಬಿಟ್ಟು ಸೆಲೆಕ್ಟ್ ಮಾಡಿ ಯಾವ ಸೈಜ್ ಅಂದ್ಬಿಟ್ಟು ಅಂತ ದಯವಿಟ್ಟು ಹಂಗೆ ಮಾಡ್ಬೇಡಿ, ನಮ್ಗೆ ಕಷ್ಟ ಆಗುತ್ತೆ. ಫೋಟೋ ನೋಡೆಲ್ಲ ನಾವು ಸೈಜ್ನ ಕಂಡುಹಿಡಿಯಕ್ಕಾಗಲ್ಲ. ನೀವೇ ನೋಡ್ಕೊಂಡು ಒಂಚೂರು ಹೆಚ್ಚು ಕಡಿಮೆ ತಗೊಳ್ಳಿ. ಆಮೇಲೆ ನೀವ್ ಹೇಳಿದ್ರಲ್ಲ ಸಿಸ್ಟರ್ ಅದಕ್ಕೆ ತಗೊಂಡು ಬಂದ್ಬಿಡ್ತಾರೆ ನೋಡಿ. ಸ್ವಲ್ಪ ಸಣ್ಣ ಇದ್ರೆ ಮಗು ನಾಲ್ಕು ವರ್ಷ ತನಕನೂ ಹಾಕ್ಬೋದು, ಸ್ವಲ್ಪ ಸಣ್ಣ ಇದ್ದು ಕುಳ್ಳ ಇದ್ರೆ ನಾಲ್ಕು ವರ್ಷಕ್ಕೆ ಹಾಕ್ಬೋದು, ಇಲ್ಲಾಂದ್ರೆ ಮೂರು ಮೂರುವರೆ ವರ್ಷ ತನಕ ಹಾಕ್ಬೋದು. ಈ ಸೈಜ್ ಚೆನ್ನಾಗಿದೆ, ಬಟ್ಟೆ ಅಂತೂ ತುಂಬಾ ಚೆನ್ನಾಗಿದೆ. ಈಗ ಕೊಡ್ತಿರೋ ಪ್ರೈಸ್ಗಂತೂ ಕಣ್ ಮುಚ್ಕೊಂಡು ಹಿಂಗೆ ಎತ್ಕೊಂಡ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ. ಇದು ಒಂದು ಪ್ಯಾಟರ್ನ್ ಆಯ್ತು. ಇನ್ನೊಂದು ಪ್ಯಾಟರ್ನ್ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಇದು ಕಾಟನ್ ಸಿಲ್ಕ್ ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಒಂಥರ ಕ್ವಾಲಿಟಿ ವೈಸು ಅದಕ್ಕಿಂತ ಇದು ಸ್ವಲ್ಪ ಚೆನ್ನಾಗಿದೆ. ಕ್ವಾಲಿಟಿ ವೈಸು ಒಂಥರ ಕಾಟನ್ ಸಿಲ್ಕ್ ಸಾಫ್ಟ್ ಇದೆ, ಸಿಕ್ಕಾಪಟ್ಟೆ ಸಾಫ್ಟ್ ಇದೆ. ಕೆಲವರು ಕಾಟನ್ ಅಲ್ಲಿ ನೋಡ್ತಾರೆ ಗೊತ್ತಾ, ನಮ್ಮ ಮಕ್ಳಿಗೆ ನಾವು ಸಿಲ್ಕ್ ಹಾಕ್ಸಲ್ಲ ಕಾಟನ್ ಬೇಕು ಅನ್ನೋರು ಅದು ಚೆನ್ನಾಗಿದೆ. ಇದು ವಿತ್ ಲೈನಿಂಗ್ ಬರುತ್ತೆ, with lining. Back side buttons ನ ಉಕ್ಸ್ ನ ಕೊಟ್ಟಿಲ್ಲ, ಇಲ್ಲಿ ಒಂದೇ ಒಂದು ಉಕ್ ಕೊಟ್ಟಿದ್ದಾರೆ ಅಷ್ಟೇ. ಸ್ಲೀವ್ಸ್ ನೋಡಿ ಎಷ್ಟು ಕ್ಯೂಟ್ ಆಗಿ ಕೊಟ್ಟಿದ್ದಾರೆ. ಇದು ಕೂಡ ಅಷ್ಟೇನೆ ಹದಿನಾರು ಹದಿನೆಂಟು ಇಪ್ಪತ್ತು ಮೂರ್ ಸೈಜ್ ಅಲ್ಲಿ ಅವೈಲಬಲ್ ಇದೆ. ಇದು ಲಾಸ್ಟ್ ಸೈಜ್ ಇಪ್ಪತ್ತು ಸೈಜು ಲಾಸ್ಟ್ ಸೈಜ್ ತೋರಿಸ್ತಿರೋದು. ಸೈಡ್ ಅಲ್ಲಿ ಇಲ್ಲಿ ಓಪನ್ ಕೊಟ್ಟಿದ್ದಾರೆ, ಸೈಡ್ ಓಪನ್ ನೋಡಿ, ಇಲ್ಲಿ ಸೈಡ್ ಓಪನ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಬುಟ್ಟ ಬುಟ್ಟ ಇದು ಒಂಥರ ಕಾಟನ್ ಸಿಲ್ಕ್ ಸ್ಯಾರಿ ಬರುತ್ತಲ್ಲ, ಮೆಟೀರಿಯಲ್ ಬರುತ್ತಲ್ಲ ಆ ತರ ಕೊಡ್ತಾರೆ. ಬುಟ್ಟ ಬುಟ್ಟ ಕೊಟ್ಟಿದ್ದಾರೆ, ಎಲ್ಲ ಜರಿ, ಯಾವುದು ನಿಮ್ಗೆ ಪ್ರಿಂಟೆಡ್ ಬರಲ್ಲ. ಅದಕ್ಕೆ ಸ್ಕರ್ಟ್ ನೋಡಿ ಈ ತರ ಬರುತ್ತೆ ನೋಡಿ, ಈ ತರ ಬರುತ್ತೆ. ಇದು ಸಿಂಗಲ್ ಕಲರ್, ಇದೊಂದೇ colour, black and red combination. Red ಅಂದ್ರೆ ಸ್ವಲ್ಪ ಮೆರೂನಿಶ್ ಬರುತ್ತೆ ರೆಡ್, ಆ ಕಲರ್ ಅಲ್ಲಿ ಇದೆ. ಇದು ಬ್ಲಾಕ್ ಕಲರ್ ಲಂಗ ಬರುತ್ತೆ. ಇದಕ್ಕೂ ಕೂಡ ಅಷ್ಟೇ, ಇದೆಲ್ಲ ಕಂಪ್ಲೀಟ್ ಜರಿ, ಯಾವ್ದು ಪ್ರಿಂಟ್ ಅಲ್ಲ. ಹಾಗೆ ಇದಕ್ಕೆ ವಿತ್ ಲೈನಿಂಗ್ ಕೊಟ್ಟಿದ್ದಾರೆ, ವಿತ್ ಲೈನಿಂಗ್ ಕೊಟ್ಟಿದ್ದಾರೆ. ಇದ್ರದ್ದು ಪ್ರೈಸ್ ಐನೂರ ಐವತ್ತು. ಇದೆಲ್ಲ ನೀವು ಬೇರೆ ಕಡೆ ತಗೊಳಕ್ ಹೋದ್ರೆ ಮಿನಿಮಮ್ ನಮ್ಮ ಮೈಸೂರಲ್ಲಿ ಬೇಕಾದ್ರೆ ನಾನು ಚಾಲೆಂಜ್ ಇದು, ಯಾರಾದ್ರೂ ನಾನು ಕೊಡ್ತಿರೋ ಪ್ರೈಸ್ಗೆ ಕೊಟ್ಬಿಟ್ರೆ
ಯಾರು ಕೂಡ ಕೊಡಲ್ಲ ಈ ಪ್ರೈಸ್ಗೆ ಎಲ್ಲ. ಇದೆಲ್ಲ ಏಯ್ಟ್ ಫಿಫ್ಟಿ ನೈನ್ ಹಂಡ್ರೆಡ್ ಆ ತರ ಇರುತ್ತೆ. ಇದೆಲ್ಲ ತುಂಬಾ ಕಾಸ್ಟ್ಲಿ. ಯಾಕೆ ನಾನು ನನ್ನ ಮಗಳಿಗೆ ಬಟ್ಟೆ ತಗೊಳ್ತಿದ್ನಲ್ವಾ, ನಂಗೆ ಗೊತ್ತಿದೆ ಇದೆಲ್ಲ ತುಂಬಾ ಕಾಸ್ಟ್ಲಿ ಇರುತ್ತೆ. ಈ ತರ ಬಟ್ಟೆಗಳೆಲ್ಲ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಮಾತ್ರ ಸೂಪರ್ ಆಗಿ ಕಾಣ್ತಿದೆ. ಮಕ್ಳುಗಳು ಯಾವುದೇ ಕಲರ್ ಹಾಕಿದ್ರು ಮುದ್ದು ಮುದ್ದಾಗೆ ಕಾಣ್ತಾರೆ. ಸೊ ಇದು ಐನೂರ ಐವತ್ತು, ಹದಿನಾರು, ಹದಿನೆಂಟು, ಇಪ್ಪತ್ತ ಮೂರು ಸೈಜಲ್ಲೂ ಅವೈಲೇಬಲ್ ಇದೆ. ಓಕೆನಾ? ಇನ್ನ ಒಂದ್ ತೋರಿಸ್ತೀನಿ ನೋಡಿ, ಇನ್ನ ಕ್ಯೂಟ್ ಆಗಿರೋದು. ನನಗೆ ಪರ್ಸನಲಿ ತುಂಬಾ ಇಷ್ಟ ಆಗಿರೋ ಕಲರ್ ಕಾಂಬಿನೇಷನ್ ಇದೀಗ ರಾಯಲ್ ಬ್ಲೂ ಬರುತ್ತೆ. ರಾಯಲ್ ಬ್ಲೂ ವಿತ್ ಇದು ರೆಡ್, ಚೆರಿ ರೆಡ್ ಅಂತೀವಲ್ಲ, ರೆಡ್ ಕಲರ್ ಅಲ್ಲಿ ವಿತ್ ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಇದು ಬನಾರಸ್ ಮೆಟೀರಿಯಲ್ ಬರುತ್ತೆ, ಬನಾರಸ್ ಸಿಲ್ಕ್ ಆ ಮೆಟೀರಿಯಲ್ ಇದು. ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಸೈಡ್ ಅಲ್ಲಿ ಕೂಡ ಓಪನ್ ಬರುತ್ತೆ ನಿಮಗೆ. ಬ್ಯಾಕ್ ಸೈಡ್ ಈ ತರ ಬರುತ್ತೆ. ಹುಕ್ಸ್ ಕೊಟ್ಟಿದ್ದಾರೆ, ಇಲ್ಲಿ ಕಟ್ಟೋದಕ್ಕೆ ಡೋರಿ ಕೊಟ್ಟಿದ್ದಾರೆ. ಸ್ಲೀವ್ಸ್ ನೋಡಿ, ಪಫ್ ಸ್ಲೀವ್ಸ್ ಕೊಟ್ಟಿದ್ದಾರೆ. ಇದು ಸೈಜ್ ನಂಬರ್ ಹದಿನಾರು ಇಲ್ಲೇ ಕೊಟ್ಟಿದ್ದಾರೆ ನೋಡಿ, ಸೈಜ್ ನಂಬರ್ ಹದಿನಾರು ಸೈಜು. ಇದ್ರ ಸ್ಕರ್ಟ್ ನೋಡ್ಬೇಕು ನೀವು, ಎಷ್ಟು ಕ್ಯೂಟ್ ಆಗಿದೆ ಗೊತ್ತಾ? ಸ್ಕರ್ಟ್ ನೋಡಿ ಈ ತರ ಬರುತ್ತೆ. ರೆಡ್, ಒಂಥರ ಚೆರಿ ರೆಡ್ ಅಂತೀವಲ್ಲ, ಚೆರಿ ರೆಡ್ ಅಲ್ಲಿ ಬನಾರಸ್ ಮೆಟೀರಿಯಲ್ ಅಲ್ಲಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದು ಕೂಡ ವಿತ್ ಲೈನಿಂಗ್ ಬರುತ್ತೆ. ವಿತ್ ಲೈನಿಂಗು ಸಾಫ್ಟ್ ಆಗಿದೆ. ಮಕ್ಳಿಗೆ ಚುಚ್ಚುತ್ತದೆ, ಇರಿಟೇಷನ್ ಆಗುತ್ತೆ, ಮಕ್ಳು ಇಷ್ಟಪಡಲ್ಲ ಅನ್ನೋ ತರ ಏನಿಲ್ಲ, ಖಂಡಿತ ಇಷ್ಟಪಡ್ತಾರೆ ಈ ಬಟ್ಟೆಗಳನ್ನ. ನೋಡಿ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ರೆಡ್ ಮತ್ತೆ ಬ್ಲೂ ಕಾಂಬಿನೇಷನ್ ಸಖತ್ತಾಗಿದೆ ಇಲ್ಲಿ. ಇದು ಸೈಜ್ ನಂಬರ್ ಹದಿನಾರು, ಅಂದ್ರೆ ಒಂದ್ ವರ್ಷದ ಮಗುವಿಂದ ಅಂತ ಹೇಳ್ತಿದ್ದೀನಿ. ನೀವು ಒಂದೂವರೆ ವರ್ಷದ ಮಗುಗೂ ಇದನ್ನ ಹಾಕ್ಬೋದು, ಏನ್ ತೊಂದ್ರೆ ಇಲ್ಲ. ಸೈಜ್ ನಂಬರ್ ಹದಿನಾರು, ಹದಿನೆಂಟು, ಇಪ್ಪತ್ತು, ಇದು ಕೂಡ ಮೂರು ಸೈಜ್ ಅಲ್ಲಿ ಅವೈಲಬಲ್ ಇದೆ. ಇದ್ರ ಪ್ರೈಸ್ ಎಷ್ಟು ಗೊತ್ತಾ? ಇದು ಕೂಡ ಅಷ್ಟೇ ಫೈವ್ ಫಿಫ್ಟಿ, ಐನೂರ ಐವತ್ತು ರೂಪಾಯಿ ಆಗುತ್ತೆ. ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ಶಿಪ್ಪಿಂಗ್ ಚಾರ್ಜ್ ಐವತ್ತು ರೂಪಾಯಿ ತಗೋತಿದೀವಿ. ನೀವು ಒಂದ್ ಜೊತೆ ತಗೊಂಡ್ರು ಐವತ್ತು ರೂಪಾಯಿನೇ, ಇಲ್ಲ ನೀವು ಎರಡು ಜೊತೆ ತಗೊಂಡ್ರು ಐವತ್ತು ರೂಪಾಯಿನೇ. ನೀವು ಈಗ ನನ್ನ ವಿಡಿಯೋದಲ್ಲಿ ಏನೇನು ತೋರಿಸ್ತೀನಿ ಇದ್ರಲ್ಲಿ ಯಾವ್ದಾದ್ರು ಎರಡು ಜೊತೆ ತಗೊಳ್ಳಿ, ಐವತ್ತು ರೂಪಾಯಿ ಇರುತ್ತೆ. ತುಂಬಾ ಚೆನ್ನಾಗಿದೆ. ಒಂದ್ ವರ್ಷದ ಮಗುಗೆ ಸ್ವಲ್ಪ ದೊಡ್ಡದಾಗುತ್ತೆ ಈ ಸೈಜ್ ಒಟ್ಟಿನಲ್ಲಿ, ಬಟ್ ಎಲ್ಲ ತಗೊಳ್ಳೋರು ಒಂದ್ ಸೈಜ್ ದೊಡ್ಡದೇ ತಗೊಳ್ತಾರಲ್ವಾ, ಆರಾಮಾಗಿ ತಗೊಳ್ಳಿ, ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ವೈಸ್ ಅಷ್ಟೇ ಸೂಪರ್. ಐನೂರ ಐವತ್ತು ರೂಪಾಯಿಗೆ ನೀವು ಈ ಬಟ್ಟೆನ ಚಾನ್ಸ್ ಎಲ್ಲ ಯಾರು ಕೊಡೋದಕ್ಕೆ ಅಷ್ಟು ಚೆನ್ನಾಗಿರುವಂತಹ ಬಟ್ಟೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಓಕೆನಾ? ಇದು ಮೂರು ಸೈಜಿಗೆ ಇನ್ಸ್ಟಾಗ್ರಾಮ್ಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ, ನಿಮಗೂ ಕೂಡ ತೋರಿಸಿದ್ದೀನಿ. ಸೊ ಇದಿಷ್ಟನ್ನು ಮಾತ್ರ ಈಗ ನಾನು ಅಪ್ಲೋಡ್ ಮಾಡ್ತೀನಿ. ಇನ್ನೂ ಕೂಡ ವಿಡಿಯೋ ಮಾಡೋದಿದೆ ನೋಡಿ. ಇಲ್ಲಿ ಕೂಡ ಇದೆಲ್ಲ ಸ್ವಲ್ಪ ರೆಗ್ಯುಲರ್ ವೇರ್ ಬರುತ್ತೆ, ಡೈಲಿ ಯೂಸ್ಗೆ ಆಗೋ ಥರ, ವೆಸ್ಟರ್ನ್ ವೇರ್ ಥರ ಸ್ವಲ್ಪ ಡೈಲಿ ಯೂಸ್ಗೆ ಬರುತ್ತೆ. ಚೆನ್ನಾಗಿದೆ, ಅದು ಕೂಡ ಎಲ್ಲ ಚೆನ್ನಾಗಿದೆ. ಇದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಡಂಗ್ರಿ ಸೆಟ್ ತುಂಬಾ ಚೆನ್ನಾಗಿದೆ, ಲೈಟ್ ಕಲರ್ ಚಾರ್ಟ್ ಅಲ್ಲಿ ಬಂದಿದೆ. ಹಾಗೆ ಇನ್ನ ಗಾ ಇದು ಕ್ರಾಪ್ ಟಾಪ್ಸ್ ಇದೆ ನೋಡಿ, ಇಲ್ಲ ಇಲ್ಲಿ ಇನ್ನ ಇದೆ ಕ್ರಾಪ್ ಟಾಪ್ಸ್ ಎಲ್ಲ ಇಲ್ಲಿದೆ. ಇದು ವಿಡಿಯೋ ಮಾಡಬೇಕು, ಬಟ್ ತುಂಬಾ ಲೆಂತ್ ಆಗ್ಬಿಡುತ್ತೆ, ಯೂಟ್ಯೂಬ್ ವಿಡಿಯೋ ತುಂಬಾ ಲೆಂತ್ ಆಗ್ಬಿಡುತ್ತೆ. ಹಂಗಾಗಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇಷ್ಟನ್ನಲ್ಲೇ ನೋಡಿ, ನಿಮ್ಗೆ ಯಾರು ಬೇಕಾದ್ರೆ ಬುಕ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ವಿಚಾರ ಹೇಳಬೇಕು, ನಮ್ಮ ಶಾಪಲ್ಲಿ ಯಾರ್ಯಾರು ಏನೇ ಪರ್ಚೇಸ್ ಮಾಡ್ಬೋದು, ಸ್ಪೆಷಲಿ ಈಗ ವರಮಹಾಲಕ್ಷ್ಮಿ ಹಬ್ಬ ಮತ್ತೆ ಗೌರಿ ಹಬ್ಬ ಇರೋದ್ರಿಂದ ನಮ್ಮ ಪ್ರೀತಿಯ ಹೆಣ್ಮಕ್ಳಿಗೆ ಅಂತ ನಮ್ಮ ಝಾನ್ಸಿ ಫ್ಯಾಷನ್ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ನ, ರಿಟರ್ನ್ ಗಿಫ್ಟ್ ನ ಕೊಡೋಣ ಅನ್ಕೊಂಡಿದೀವಿ.
ಅಂದ್ರೆ ಎಲ್ರಿಗೂ ಆಲ್ಮೋಸ್ಟ್ ಇಷ್ಟ ಆಗುವಂತಹ ಗಿಫ್ಟೇನೆ. ನಾನು ಆಲ್ರೆಡಿ ಒಂದ್ಸಲ ಕೊಟ್ಟಿದ್ದೀನಿ ಈ ಗಿಫ್ಟ್ನ, ಎಲ್ರಿಗೂ ಇಷ್ಟ ಆಗಿತ್ತು. ಸೊ ಈಗಲೂ ಕೂಡ ಅದನ್ನೇ ಕೊಡೋಣ ಅನ್ಕೊಂಡು ಕೊಡ್ತಾ ಇದ್ದೀನಿ. ಸರ್ಪ್ರೈಸ್ ಗಿಫ್ಟು, ರಿಟರ್ನ್ ಗಿಫ್ಟು, ಒಂದು ಸ್ಮಾಲ್ ಗಿಫ್ಟು. ಆಮೇಲೆ ನೀವು ಇಷ್ಟೇ ಪರ್ಚೇಸ್ ಮಾಡಬೇಕು, ಅಷ್ಟೇ ಪರ್ಚೇಸ್ ಮಾಡಬೇಕು, ಆ ಥರ ಏನಿಲ್ಲ ರೂಲ್ಸ್. ನೀವು ನೂರು ರೂಪಾಯಿ ಐಟಮ್ ತಗೊಂಡ್ರು ಗಿಫ್ಟ್ ಸಿಗುತ್ತೆ, ಐನೂರು ರೂಪಾಯಿ ಐಟಮ್ ತಗೊಂಡ್ರು ಕೂಡ ಗಿಫ್ಟ್ ಸಿಗುತ್ತೆ, ಐದು ಸಾವಿರ ರೂಪಾಯಿ ಐಟಮ್ ತಗೊಂಡ್ರು ಕೂಡ ಗಿಫ್ಟ್ ಸಿಗುತ್ತೆ. ಆ ಥರ ಒಬ್ಬ ಕಸ್ಟಮರ್ಗೆ ಒಂದೇ ಗಿಫ್ಟ್ನ ಕೊಡ್ತಿರೋದು. ಆಮೇಲೆ ಇಲ್ಲಿ ಬಂದ್ಮೇಲೆ ತುಂಬಾ ಜನ ನಂಗೆ ಇನ್ನೊಂದು ಬೇಕು ಅಂತ ಕೇಳ್ತಾರೆ, ಅದಕ್ಕೋಸ್ಕರ ಒಬ್ಬ ಕಸ್ಟಮರ್ಗೆ ಒಂದೇ ಗಿಫ್ಟು. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಇದೊಂದು ಆಫರ್ನ. ನೀವು ಆನ್ಲೈನಲ್ಲಾದ್ರು ಪರ್ಚೇಸ್ ಮಾಡಿ ಅಥವಾ ಫ್ರೀ ಇದೆ ಶಾಪ್ಗೆ ವಿಸಿಟ್ ಮಾಡ್ಬೋದು. ಸೊ ಈ ವಿಡಿಯೋ ಇಷ್ಟನೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋ ಅಂದರೆ ತುಂಬ ಲೇಟ್ ಮಾಡಲ್ಲ, ಯಾವ್ದು ಇವಾಗ ಸಂಜೆನೇ ಮಾಡ್ತೀನಿ, ಇಲ್ಲ ನಾಳೆ ಮಾಡ್ತೀನಿ. ಸೊ ಬೇಗ ಬೇಗ ಬುಕ್ ಮಾಡ್ಕೋಬೇಕು, ಇನ್ಸ್ಟಾಗ್ರಾಮ್ಗೆ ವಿಡಿಯೋ ಹಾಕಬೇಕು. ಹಾಗೆ ಒಬ್ರು ಕಸ್ಟಮರ್ ಕಾಲ್ ಮಾಡಿದ್ರು ಬರ್ತಾ ಇದ್ದೀನಿ ಅಂತ, ಅದಕ್ಕೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರು ಬೇಜಾರು ಮಾಡ್ಕೋಬೇಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ thank take care and bye bye.